ಎಲ್ಲ
ಇವಾಗ ಏನು ಮಾಡ್ಬೇಡಿ, ನಿಮ್ಮೆಲ್ಲ ನಿಮ್ಮ ಲೆಕ್ಕ
ಇರಿ ಇರಿ ಇರಿ, ಒಂದು ನಿಮಿಷ, ಒಂದು ನಿಮಿಷ.
ಸರಿ ಅಲ್ವಾ?
ಒಂದು ಒಂದು.
ಏನು ಒಂದು ರೂಪಾಯಿ ಇಲ್ಲ, ಎಲ್ಲ
ಹೇಳು.
ಗೈಸ್, ಅಮ್ಮ ಗೋಲ್ಡ್ ಮೈನ್ ಮಾಡ್ತಾವ್ರೆ.
ಕಾಲುಂಗ್ರ ಕಾಲುಂಗ್ರ.
ಈ ಅಂಗಡಿಗೆ ಬಂದು ಇರೋ ಬರೋ ಗೋಲ್ಡು ಸಿಲ್ವರ್ ಅಲ್ಲಿ ಅವ್ರ ಮನೆಗೆ ತುಂಬ್ಕೋತಾರೆ ಮೂರ್ ಮೂರ್ ದಿನಕ್ಕೂ.
ಹಾ, ಈ ತರ ಬೇಡ ಅಂಕಲ್,
ಪ್ರೆಸಿಂಗ್ ಇದೇ ಬರುತ್ತಪ್ಪ.
ಚಿಕ್ಕದಾಗ್ಬೇಕು.
ಮತ್ತೆ
ಈ ತರ ಬೇಡ, ಒಂಚೂರು ಟ್ರೆಡಿಷನಲ್ ಬಂದ್ ತೋರಿಸಿ.
ಗೈಸ್, ಇವತ್ತು ತಿಕ್ಲಾಟ ಆಡಕ್ ಹೋಗಿ ಕಾಲುಂಗ್ರ ಕಟ್ ಮಾಡ್ಕೊಬಿಟ್ಟಿದ್ದೀನಿ.
ಹಾ, ಈ ತರ ಅಲ್ಲ, ಮಾಡರ್ನ್ ಆಗಿ ಬರುತ್ತಲ್ಲ.
ಮಾಡರ್ನ್ ಇದೆ, ಆ್ಯಂಟಿಕ್ ಬರುತ್ತೆ
ಹಾ, ಆಂಟಿಕ್ ಆ ಥರ ತೋರಿಸಿ.
ನೋಡಿ. ಇದೆ ಫ್ಯಾನ್ಸಿ ಐಟಮ್, ಆ್ಯಂಟಿಕ್.
ಇದಾ?
ಸ ಸ ಸ ಸ ಸೌವೈ
ಈ ತರ ಬೇಕಾ ರಂಜು?
ಇದೆಲ್ಲ ಫಿನಿಶಿಂಗ್ ಐಟಮ್
ಅಯ್ಯಯ್ಯೋ,
ಅಣ್ಣ
ಚೆನ್ನಾಗಿದೆ.
ಈಗ ನಾನ್ ಹಾಕಿದ್ದೀನಲ್ಲ ಆ ತರ ತೋರಿಸಿ ಅಂಕಲ್, ಈ ತರ.
ಇರಾಕ ಇದನ್ನೇ ಬಿಚ್ಬಿಟ್ಟು ತೋರಿಸ್ತೀನಿ.
ಹಾಂ, ಇದೇ ಥರನೇ.
ನಮ್ದು ಮುಗೀತು. ಅಕ್ಕಂದು ಬೆಳಗ್ಗೆ ಕಾಲುಂಗುರ ಡಮಾರ್ ಆಗ್ಬಿಟ್ಟಿದೆ, ಒಂದಿದೆ ಒಂದಿಲ್ಲ. ಅದಕ್ಕೆ ಆಯ್ತಾ ಇದ್ದಾರೆ ಕೆದ್ರುಮಳೆ ಸ್ವಾಮಿ.
ನಾನ್ ಇವ್ರಿಗೆ ಇಕ್ಕಿರೋ ಹೆಸರು ನಂಗೆ ಇಕ್ಕವ್ರೆ, ಕೆದ್ರು ಮೊಳೆ ಸ್ವಾಮಿ ಅಂತ ನಾನ್ ಇಕ್ಕೋದು. ಕೆಲವೊಮ್ಮೆ ಎದ್ಕೋತಾರ, ಎದ್ ಬರ್ತಾರೆ ಗೈಸ್ ರೂಮಿಂದ, ಹಿಂಗೆಲ್ಲ ಹಿಂಗೆ ಹಿಂಗ್ ಕಣ್ ಮಾಡ್ಕೊಂಡ್ ಚೈನೀಸ್ ಕಣ್ ಬರ್ತಾರೆ ರೂಮಿಂದ.
ಕೇಳ್ತಲ್ಲ ಅಲ್ಲಿ ಫ್ಯಾನ್ ಸೌಂಡ್.
ನೀವ್ ಯಾರ ನೋಡ್ಬಿಟ್ರೆ ಅನ್ಸಬ್ಸ್ಕ್ರೈಬ್ ಮಾಡ್ಬಿಡ್ತೀರಿ, ಯಾರು ನೋಡ್ಬೇಡಿ. ಅದು ದುಸ್ಸಾಹಸಕ್ಕೆ ಯಾರು ಕೈ ಹಾಕ್ಬೇಡಿ, ನಾವು ಅಂತ ಚಿತ್ರಗಳನ್ನೆಲ್ಲ ಚಿತ್ರಿಸಲ್ಲ.
ಈಗ ಬೇಗ ಆದ್ರೆ ಚೆನ್ನಾಗಿ
ಅಂಕಲ್, ನೀವ್ ಯಾಕೆ ಅಂಕಲ್ ರೈನ್ಬೋ ಕಲರ್ಸ್ ಎಲ್ಲ ಇಟ್ಟಿದ್ದೀರಾ?
ಆ್ಯಂಟಿಕ್
ಬರ್ತಾರೆ ಜಾತ್ರೆಗಳು.
There are some people who likes colour.
ಈ ತರ ಪ್ಲೇನೇ ತಗೊಳ್ಳೆ.
ಎಲ್ಲ ಐತಕ್ಕ? ಅದೇನಕ್ಕ ಅಷ್ಟ್ ದಪ್ಪ ಐತೆ, ಹಾಕಿದ್ರೆ ಹಾಕ್ದಂಗಿರ್ಬೇಕು, ಆದ್ರೂ ಹಾಕಿರ್ಬೇಕು.
ಅಯ್ಯೋ, ಅದು ಚೆನ್ನಾಗಿರುತ್ತೆ. ಒಂದು ಟೈಮಲ್ಲಿ ಹಾಕಿದ್ದೆ ನಾನು, ಹಾಕಿದ್ದೆ.
ಅಯ್ಯಪ್ಪ ಬೇಡ ಕಣಪ್ಪ.
ಓಕೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ನಾನು, ಸುನಿ ಮತ್ತು ವೀರು ಮಳೆ ಬರ್ತಾಯಿದ್ರು ಕೂಡ ಇಲ್ಲಿ ವ್ಯಾಕ್ಸಿನ್ ಹಾಕ್ಸೋಕ್ಕೆ ಬಂದಿದ್ದೀವಿ. ಕುಕ್ಕು ಕಚ್ಬಿಟ್ಟಿದ್ಲಲ್ಲ, ಅದ್ರ ಲಾಸ್ಟ್ ರೇಬಿಸ್ ವ್ಯಾಕ್ಸಿನ್ ಇತ್ತು ವೀರುದು. ಸೊ ಸರಿ ಆಯಿತು, ಮುಗಿದು ಅದೊಂದು ಕೊಟ್ಟಿಸ್ಕೊಂಡು ಹೋಗ್ಬಿಡೋಣ ಅಂತ ಬಂದ್ವಿ. ಅದು ಡೇಟ್ ಕೊಟ್ಟಿರ್ತಾರೆ, ಆ ಡೇಟ್ಗೆ ಹೋಗಬೇಕು. ಸೊ ಆ ಡೇಟ್ಗೆ ಕರ್ಕೊಂಡು ಬಂದಿದ್ವಿ. ಇವನು ಗೊತ್ತಾಗ್ಬಿಡುತ್ತೆ, ಹಾಸ್ಪಿಟ್ಲಿಗೆ ಕರ್ಕೊಂಬಂದ್ವಿ, ಆ ಮೆಡಿಸನ್ ತೊಗೊಂಡಿದ್ದ ತಕ್ಷಣ ಗೊತ್ತಾಗ್ಬಿಡುತ್ತೆ ಇವ್ರ ಪಕ್ಕ ಇವಾಗ ನನಗೆ ಚುಚ್ಚಿಸ್ತಾರೆ ಅಂತ. ಬಟ್ ಒಂಥರ ಬೇಜಾರು, ಏನು ಮಾಡೋದು, ಹಾಕ್ಸ್ಬಿಡ್ಬೇಕು ನಮ್ಮ ಒಂದು ಆ ಒಂದು ಸೇಫ್ಟಿಗೆ. ಆಮೇಲೆ ಮನ್ಸು ತಡೆಯಲ್ಲ, ಯಾಕಪ್ಪ ಒಂದು ಸೇಫರ್ ಸೈಡ್ ಹಾಕ್ಸ್ಬಿಡೋಣ ಅಂತ ಅಂದ್ಬಿಟ್ಟು ನಾವು ವ್ಯಾಕ್ಸಿನ್ನ ಕೊಡಿಸಿದ್ದು. ಚಾನ್ಸಸ್ ತೊಗೋಬಾರ್ದು, ಡಾಕ್ಟ್ರು ಕೂಡ ಅದೇ ಹೇಳಿದ್ದು. ಯಾಕಂದರೆ ಅವನಿಗೆ ರಕ್ತ ಬಂದ್ಬಿಟ್ಟಿತ್ತು. ಆ ಥರ ರಕ್ತ ಎಲ್ಲ ಬಂದಿದೆ ಅಂದರೆ ಮನೆ ನಾಯಿ ಆದರೂ ಸರಿ, ಬೀದಿ ನಾಯಿ ಆದರೂ ಸರಿ, ಕೇರ್ಲೆಸ್ ಮಾಡಬಾರ್ದು. ಅದಕ್ಕೆ ನಾವು ಸರಿ ಅಂದ್ಬಿಟ್ಟು ವ್ಯಾಕ್ಸಿನ್ನ ಕೊಡಿಸಿದ್ದು. ಆ್ಯಂಡ್ ಏನು ಗೋಲ್ಡ್ ಜ್ಯುವೆಲ್ರಿ ತೊಗೊಂಡೆ ಅಂತ ನಾನು ನಿಮಗೆ ತೋರಿಸ್ಲೇ ಇಲ್ಲ. ನಾನು ಮನೆಗೆ ಹೋದ್ಮೇಲೆ ನೋಡೋಣ, ಆದರೆ ಟ್ರೈ ಮಾಡ್ತೀನಿ, ಇಲ್ಲಾಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಒಂದು ಗೋಲ್ಡ್ ಇಯರಿಂಗ್ ತೋರಿಸಿದ್ದು. ನಾನು ಲಾಸ್ಟ್ ಸತಿ ನಿಮ್ಗೆ ಹೇಳಿದ್ದೆ, ಒಂದು ಓಲೆ ತೆಗ್ದಿಟ್ಟಿದ್ದೀನಿ ತೊಗೊಬೇಕು ಅಂತ, ಡೈಲಿ ವೇರ್ಗೆ ಹೂಪ್ಸ್ ಥರ. ಸೊ ಅದನ್ನೇ ಇಸ್ಕೊಂಬಂದೆ. ಆಲ್ಮೋಸ್ಟ್ ಮೂರುವರೆ ನಾಲ್ಕು ಗ್ರಾಮ್ವರೆಗೂ ಬರುತ್ತೆ. ಸೊ ಆ ಥರದ್ದು ಒಂದು ಹೂಪ್ಸ್ ತೊಗೊಂಡಿದ್ದು. ನನ್ನ ಹತ್ರ ಇತ್ತು, ಚಿಕ್ಕದಿತ್ತು, ಅಂದರೆ ಎರಡು ಗ್ರಾಮ್ದಿತ್ತು. ಈ ಥರದ್ದು ಒಂಚೂರು ದೊಡ್ಡದು ಚೆನ್ನಾಗಿರೋದು ತೊಗೊಳ್ಳೋಣ ಅಂದ್ಬಿಟ್ಟು ಅದನ್ನು ನಾನು ಸೆಲೆಕ್ಟ್ ಮಾಡಿ ತೊಗೊಂಡಿದ್ದು. ನೋಡೋಣ, ಆದರೆ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ, ಇಲ್ಲಾಂದರೆ ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತ ನಿಮಗೆ ತೋರಿಸ್ತೀನಿ.
ಡಿಸೈನ್ ಹೇಗಿದೆ ಏನು ಅಂತ. ಅವಾಗ ಅವಾಗ ಈ ಥರ ಚಿಕ್ಕ ಪುಟ್ಟ ಒಂದು ನನ್ನ ಸೇವಿಂಗ್ಸಲ್ಲಿ ನಾನು ಗೋಲ್ಡ್ನ ತೆಗ್ದು ಇಟ್ಕೊತೀನಿ. ಈಗಂತೂ ಗೋಲ್ಡ್ ಮಾತಾಡ್ಸೋಂಗೆ ಇಲ್ಲ. ನೀವು ಒಂದು ಮೂರು ಮುಕ್ಕಾಲು ನಾಲ್ಕು ಗ್ರಾಮ್ ಗೋಲ್ಡ್ ತೊಗೋತೀನಿ ಅಂದರೆ making charge, wastage, G S T ಅವೆಲ್ಲ ಬಿದ್ದರೆ ನಿಮಗೆ ಕಣ್ಣು ಮುಚ್ಕೊಂಡು ಐವತ್ತು ಸಾವಿರ ಆಗೋಗುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ. ಅವಾಗ ಚಿಕ್ಕ ಪುಟ್ಟ ತೊಗೊಂಡ್ರೆ ಮುಂದೆ ನಮಗೂ ಒಳ್ಳೇದು ಫೈನಾನ್ಷಿಯಲಿ. ಗೋಲ್ಡ್ ಯಾವತ್ತೂ ಮೋಸ ಆಗಲ್ಲ. ನಾನು ಅವಾಗೆಲ್ಲ ತೊಗೊಂಡಾಗ ಫೋರ್ ತೌಸಂಡ್, ನನ್ನ ಮದುವೆ ಟೈಮಲ್ಲಿ three thousand six hundred two hundred rupees ಏನೋ ಇತ್ತು. ಇವಾಗ almost nine thousand seven fifty ಆಗಿಬಿಟ್ಟಿದೆ. ಹಾಗೆ ಗೋಲ್ಡ್ ಯಾವತ್ತೂ ರೇಟ್ ಜಾಸ್ತಿ. ಅದೊಂದು ಮನೇಲಿದ್ದರೆ ಏನೋ ಒಂಥರ ನಂಬಿಕೆ ಒಂದು ಇರಬೇಕು. ನಮ್ಗೆ ಅವಾಗೆಲ್ಲ ಅಷ್ಟು ಗೊತ್ತಾಗಿರಲಿಲ್ಲ. ಅವಾಗೆಲ್ಲ ಅಷ್ಟು ಗೊತ್ತಿದ್ದರೆ ಇಷ್ಟೊತ್ತಿಗೆ ಕೆ ಜಿಗಟ್ಟಲೆ ಚಿನ್ನ ತೆಗ್ದು ಇಟ್ಕೊಂಡ್ಬಿಡ್ತಾ ಇದ್ನೋ ಏನೋ. ಈಗೀಗ ಸ್ವಲ್ಪ ಸ್ವಲ್ಪ ಆಸೆ ಆಗುತ್ತೆ. ಸೊ ಅವಾಗವಾಗ ಹೋಗಿ ಹೋಗಿ ಈ ಥರ ಚಿಕ್ಕ ಪುಟ್ಟದ್ದು ಯಾವ್ದಾದ್ರು ಒಂದೊಂದು ನಾನು ಸೇವಿಂಗ್ಸಲ್ಲಿ ತೊಗೊಬಂದು ಇಟ್ಕೊತೀನಿ. ಆ್ಯಂಡ್ ಇವನ್ ವ್ಯಾಕ್ಸಿನ್ ಮುಗೀತು. ಪಾಪ ಚುಚ್ಬಿಡ್ತಾಯಿದ್ರು. ನನಗೂ ಅಯ್ಯೋ ಅನ್ಸೋದು, ಅಳ್ತಾ ಇದ್ದೆ ಮಗು ಅಂತ. ಅವನಿಗಂತೂ ಅವ್ರು ಚುಚ್ಚೋ ಮುಂಚೆನೇ ಜೋರಾಗಿ ಅಳ್ತಾ ಇದ್ದ ಅವನು. ಅದಾದಮೇಲೆ ಆಚೆ ಬಂದಮೇಲೆ ಸುಮ್ಮನಾಗ್ಬಿಡ್ತಾನೆ, ಮುಗ್ದೋಯ್ತು. ಇವತ್ತು ಲಾಸ್ಟ್ ಮುಗೀತು, ಅದೊಂದು ಖುಷಿ ಇದೆ. ಹುಷಾರಾಗಿರ್ಬೇಕು. ಮನೇಲಿ ಪೆಟ್ಸ್ ಹಾಕ್ಕೊಂಡಿದ್ದೀವಿ ಅಂದರೆ, ಅದರಲ್ಲೂ ಮಕ್ಕಳಿರ್ತಾರೆ ಅಂದರೆ ಮೈಯೆಲ್ಲ ಕಣ್ಣಾಗಿದ್ರೂ ಸಾಲದು. ಸೊ ನಿಮ್ಮನೇಲಿ ಯಾವ ಥರ ಈ ಥರ ಎಕ್ಸ್ಪೀರಿಯೆನ್ಸ್ ಆಗಿದೆಯಾ ಅಂತ ಹೇಳಿ. ಯಪ್ಪ ಈ ಸೈಡ್ ಮತ್ತೆ ಇನ್ನು ಯಾವತ್ತೂ ತಿರುಗಿ ನೋಡೋದೇ ಬೇಡ ಅಂದ್ಕೊಂಡು ವಾಪಸ್ಸು ಮನೆಗೆ ಬಂದ್ವಿ.
ಯಾರದು?
ತೋರ್ಸು.
ನೀನು ಯಾರದು ನೋಡ್ತಾ ಇರೋದು ಹೇಳು.
ತೋರ್ಸು.
ನಾನು ಹೇಳಿದ್ದು ಹೇಳು ಫಸ್ಟು. ಯಾರದು?
ತೋರ್ಸು.
ತೋರಿಸ್ತೀನಿ ಹೇಳು. ಯಾರು? ಯಾರದು?
ಪ್ಲೀಸ್.
ಅದ್ಯಾರು? ಅದ್ಯಾರಪ್ಪ? ಆಯಿತು ಬಾ ಇಲ್ಲಿ. ಅದ್ಯಾರು?
ಸುಮ್ಮ ನಾನು.
ಆ?
ಸುಮ್ಮ ನಾನು.
ಸುಮಾ ಯಾರು? ಸುಮಾ ಅಜ್ಜಿ.
ಸುಮ್ಮ ಅಜ್ಜಿ.
ಸುಮಾ ಅಜ್ಜಿ ಎಲ್ಲೋಯ್ತು?
ಮಾಮಿ.
ಏನಾಗಿತ್ತು ಅಜ್ಜಿಗೆ?
ಅಬ್ಬು.
ಎಲ್ಲಾಗಿತ್ತು ಅಬ್ಬು?
ತಾಯಿಯ.
ತೋರಿಸಿ ಎಲ್ಲಾಗಿತ್ತು ಸುಮಾ ಅಜ್ಜಿಗೆ ಅಬ್ಬು?
ಹ್ಮ್.
ಎಲ್ಲಾಗಿತ್ತಾ?
ಹ್ಮ್.
ಬೇಕಾ ನಿಂಗೆ ಅಜ್ಜಿ?
ಹ್ಮ್.
ಹ್ಞೂ ಕರಿ.
ಹ್ಮ್. ಸುಮ್ಮ.
ಅಜ್ಜಿ ಏನ್ ಬೇಕು?
ಅಜ್ಜಿ.
ಹ್ಞೂ.
Veer, ಅಜ್ಜಿ ಏನು ಮಾಡ್ತೈತೆ?
ದೋಸೆ, ಬೋಂಡ,
ಬೋಂಡ ಅಲ್ಲ, ಬಜ್ಜಿ.
ಬಜ್ಜಿ, ಬೋಂಡ.
ಹ್ಞೂ ಹ್ಞೂ ನಮ್ಮ ಮನೇಲಿ ಇವತ್ತು ಇದು ಹೀರೆಕಾಯಿ, ಇದು ಬಾಳೆಕಾಯಿ.
ಅಮ್ಮ, ಮಮ್ಮಿ, ಮಮ್ಮಿ, ಮಮ್ಮಿ.
ಮಳೆ ಬತ್ತೈತೆ. ಆ ಬೆಂಗಳೂರಲ್ಲಂತೂ ಬೆಳಗ್ಗೆಯಿಂದ ಚೆನ್ನಾಗಿರುತ್ತೆ, ಸಂಜೆ ಆದರೆ ಮಳೆ ಸ್ಟಾರ್ಟ್. ಈ ಚಳಿಗಾಲದಲ್ಲಿ ಒಂದು ನಾಲ್ಕೈದು ಕೆ ಜಿ ದಪ್ಪ ಆಗ್ಬಿಟ್ಟಿರ್ತಾರೆ, ಬಿಸಿಲುಗಾಲದಲ್ಲಿ ಸಣ್ಣ ಆಯ್ತಾರೆ ಆಯಿತಾ, ಒಂದು ಮೂರು ಕೆ ಜಿ ನಾಲ್ಕು ಕೆ ಜಿ.
ನೀರು ಕುಡ್ದು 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 ಕುಡ್ದು.
ಹ್ಞೂ ಬೇವ್ರಿ ಬೇವ್ರಿ ಆದರೂ ಸ ಸೆಕೆಗೆ ಸಣ್ಣ ಆಗೋಗಿರ್ತಾರೆ.
ಹ್ಞೂ,
ಬಟ್ ಅದೇನೆ ಮತ್ತೆ ಚಳಿಗಾಲದಲ್ಲಿ ಈ ಥರ ಬಜ್ಜಿ ಬೋಂಡ ಕಬಾಬ್ ಅದು ಇದು ತಿಂದು ದಪ್ಪ ಆಗೋಗಿರ್ತಾರೆ.
ದಪ್ಪ.
ಪಪ್ಪಂಗೆ ತಿಂತಪ್ಪ ಏನಂತು?
ಬೋಂಡ ಬಾ ಬಾ.
ಹಾಂ ಬರ್ತೀನಿ ನೋಡಿ. ಕೇಳು ಪಪ್ಪನ, ಪಪ್ ಚೆನ್ನಾಗಿತ್ತಪ್ಪ ಅಂದ.
ಅಪ್ಪ
ಹ್ಞೂ, ತಗೊಳ.
ಚೆನ್ನಾಗಿತ್ತ ಪಾಪ?
ಹ್ಞೂ,
ಯಾವ್ದು ಚೆನ್ನಾಗಿತ್ತು, ಹೀರೆಕಾಯ ಬಾಳೆಕಾಯ?
ಹೀರೆಕಾಯಿ.
ನಾನು ಅದಕ್ಕೆ ಹೇಳ್ದೆ ಹೀರೆಕಾಯಿ ಮಾಡೋಣ ಅಂತ. ನನ್ನ ನನ್ನ ಸೆಲೆಕ್ಷನ್ ಹೀರೆಕಾಯಿ, ನಂಗೆ ಹೀರೆಕಾಯಿ ಇಷ್ಟ.
ಅಮ್ಮ ಅಮ್ಮ
ಹೀರೆ ಸಾಕಂತೆ ಸಾಕು, ಅಪ್ಪ ತಿಂದಿದೆ. ಹೀರೆಕಾಯಿ ಚೆನ್ನಾಗಿತ್ತು ಅಂತ ಅವನೇ.
ನಾನು ಎರಡೂ ತಂದೆ, ಯಾಕೆಂದರೆ
ಹ್ಞೂ ನನ್ನ ನನಗೆ ಹೀರೆಕಾಯಿ ಇಷ್ಟ. ನನಗೆ ಈ ಆಲೂಗಡ್ಡೆನೂ ಇಷ್ಟ ಆಗಲ್ಲ.
ಚೆನ್ನಾಗಿರ್ತೈತಮ್ಮ.
ನಿಮಿಷ ಕೆಲಸ ಆಗಲಿ, ಆ ಕಡೆಯಿಂದ ಅವನ್ನ ಎಣ್ಣೆ ಬೇರೆ ಅಲ್ಲಿ.
ಅಲ್ಲ ಇಟ್ಟು
ಇಳಿಯಾ, ಇಳಿ ಕೆಳಗೆ ನಡಿ, ಹಾಲಿಗೆ ನಡಿ. ಬೇಬಿ ನೀನೇ ಅವ್ನಿಗೆ ಆವಾಜ್ ಹಾಕ್ಬಿಟ್ಟು ಕರ್ಕೊಪ್ಪ, ನಮ್ಮ ಮಾತು ಕೇಳೋದೇ ಇಲ್ಲ ಇದು ಹುಡುಗ.
ಹ್ಞೂ,
ಅಲ್ಲಿ ಅವನಿಗೆ ಏನಾದರೂ ಕೊಡೋಗು, ಏನಾದರೂ ಕೊಡೋಗು,
ಹ್ಞೂ, ಹೋಗು, ಅಪ್ಪ ಕೊಡ್ತೈತೆ ಹೋಗಲ್ಲಿ.
ಹೊಸ ಟಾಯ್ಸ್ ಕೊಡೋಗು.
ಇದು ತಿರ್ವಾಕಮ್ಮ ಒಂಚೂರು.
ನಂಗೆ ಇನ್ನೂ ಬೇಕಾದ್ರೆ ಮೆಣಸಿನ್ಕಾಯಿ ಬಜ್ಜಿ ಇಷ್ಟ, ಖಾರ ಇರ್ಬೇಕು ಜಾಸ್ತಿ.
ಮೆಣಸಿನ್ಕಾಯಿ ಬಜ್ಜಿ ಅಮ್ಮ, ಕಟ್ ಮಾಡಿಬಿಟ್ಟು ಕೊಟ್ಬಿಟ್ಟು ಹಿಂಗೆ ಕ್ಯಾರೆಟು, ಹ್ಞೂ, ಪುದೀನ ಪುದೀನ ಚಟ್ನಿ ಎಲ್ಲ ಮಾಡ್ಕೊಂಡು, ಆಮೇಲೆ ಇದು.
ಒ ಹಾಂ ಒಳಗಡೆ ಫಿಲ್ಲಿಂಗ್ ಮಾಡಾಕ್ಬಿಟ್ಟು ಹಾಕ್ಬೇಕು, ನಂಗೆ ಅದು ಇಷ್ಟ. ಹ್ಞೂ ನಂಗೆ ಅದು ಹೀರೆಕಾಯಿ ಓಕೆ. ಸುನಿಗೆ ಯಾವ್ದು ಇಷ್ಟ ಗೊತ್ತಾ? ಕ್ಯಾಪ್ಸಿಕಮ್ ಇಷ್ಟ ಅವನಿಗೆ.
ಹ್ಞೂ
ಹ್ಞೂ ಹ್ಞೂ ಯಾವುದಾದ್ರೂ ಬಜ್ಜಿ ಅಂಗಡಿಗೆ ಹೋದರೆ ಫುಲ್ ಹಿಂಗೆ ಕ್ಯಾಪ್ಸಿಕಮ್ ಉಂಡೆ ಫುಲ್ ಹಾಕ್ಬಿಟ್ಟಿರ್ತಾರಲ್ಲ, ಅದಿಷ್ಟ ಅಲ್ಲ ಅಭಿ?
ಹ್ಞೂ ಹಾಂ,
ಹ್ಞೂ ಹ್ಞೂ ಇರಿ ಇರಿ.
ನಿಂಗೆ ಕ್ಯಾಪ್ಸಿಕಮ್ ಇಷ್ಟ ತಾನೇ? ಎಲ್ಗೋಯ್ತಾ ಇದನ್ನೇ? ಏನೋ ಚಪ್ಪಲಿ
ತಣ್ಣಗೈತೆ, ಕಾಲು ಚಪ್ಪಲಿ ಹಾಕು ಅವನಿಗೆ. ಎಲ್ಲಿ ಅದು? ಇವ ಅವಳ ಚಪ್ಪಲಿ ಹಾಕಿತ್ತಲ್ಲ ಅದು.
ಅದರಲ್ಲೇ ಇಟ್ಟೆ.
ಹೀರೆಕಾಯಿ ನೋಡಿ ಇಲ್ಲಿ ಎಷ್ಟೈತಿ, ಬಿಸಿ ಬಿಸಿ ಇದೆ.
ಸಾಕು, ಜಾಸ್ತಿ ಆಗೋಯ್ತು. ಇದೇನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡು.
ಅಪ್ಪ
ಅದು ಇದರಲ್ಲಿ ಇದೆ.
ಎಡ್ಜಲ್ವಾ ವಿರೋ, ಹಿಡ್ಕೋವಿ, ಅವ್ನ ಎಣ್ಣೆ ಹತ್ರ ಬರಬೇಡ ಅಂತ ಹೇಳು.
ಅಪ್ಪ ಅಪ್ಪ
ಏನೋ ಅಂತವನೆ.
ಹೊಸ ಟೈಸ್ ಕೊಡ್ಬೇಕಂತೆ.
ಕಳ್ಳ ಏ.
ಹಿಡ್ಕೋ ಗಟ್ಟಿಗೆ.
ಅವನು ಅರ್ಧ ಅವನಿ, ಸುನಿ ಅರ್ಧ ಅವನಿ. ಈಗಲೇ ನೋಡ್ರಿ, ಅವ್ನು ಬೆನ್ನು ಇಲ್ಲಿವರೆಗೂ ಬರ್ತಾನೆ.
ಹ್ಮ್ ಹ್ಮ್ ಉದ್ದ ಆಗ್ತಾನಮ್ಮ ಅವನು.
ಹಾಂ, ಆಗಲೇ ಅರ್ಧ ಅರ್ಧಕ್ಕೆ ಬಂದವನೆ.
ಅವನ ಥರನೇ ಉದ್ದ ಆಗ್ತಾನ.
ಹ್ಞೂ, ಅವ್ನು ಡಾಕ್ಟ್ರ್ ಆವಾಗಲೇ ಅನ್ನೋನು.
ನಮ್ಮ ಥರ. ಹ್ಞೂ, ನಮ್ಮ ಥರ ಕುಳ್ಳಾಗಲ್ಲ.
ಹೋದಾಗೆಲ್ಲ ವೈಟಲ್ಸ್ ಚೆಕ್ ಮಾಡ್ತೀವಲ್ವಾ, ವೆಯ್ಟು ಹೈಟು ಎಲ್ಲ. ನಾನು ವೆಯ್ಟ್ ಕಮ್ಮಿ ವೆಯ್ಟ್ ಕಮ್ಮಿ ಅನ್ನೋದು. ಇವಾಗ ಹೋದಾಗ ಹೋದಾಗ ಒಂದು ಕೆ ಜಿ ಅವ್ರು ಏರ್ಬೇಕು ತಾನೆ.
ಹ್ಞೂ
ಇವನು ಆರಕ್ಕೆ ಏರಲ್ಲ, ಮೂರಕ್ಕೆ ಇಳಿಯಲ್ಲ ಥರ ಒಂದೇ ವೆಯ್ಟ್ ಇರೋನು.
ಹಾಂ
ಡಾಕ್ಟ್ರೇ ದಪ್ಪ ಆಗ್ತಿಲ್ಲ, ಡಾಕ್ಟ್ರೇ ದಪ್ಪ ಆಗ್ತಿಲ್ಲ ಅಂತ ನಾನು. ಅವರು ಅವ್ನು ಆ್ಯಕ್ಟಿವ್ ಆಗಿದ್ದಾನೆ, ನೀವು ಸುಮ್ಮನೆ ಇರಿ, ಹೈಟ್ ನೋಡಿ ಹೈಟ್ ನೋಡಿ ಎಷ್ಟು ಬೆಳೀತಾ ಇದ್ದಾನೆ, ಎಷ್ಟು ಹೈಟ್ ಆಗ್ತಾನೆ, ಅವ್ರ ಪಪ್ಪಗಿಂತ ಹೈಟ್ ಆಗ್ತಾನೆ. ಆಮೇಲೆ ಆ ಅಪ್ಪಂಗೆ ಒಂದು ಇಲ್ಲಿ ಹಿಂಗೆ ಡಿಂಪಲ್ ಚಿನ್ನಿ, ಅವನಿಗೆ ಈ ಚಿನ್ನ ಹತ್ರ ಹಿಂಗೆ ಡಿಂಪಲ್ ಬೀಳುತ್ತೆ ವೀರಿಗೆ, ಅದು ಇಷ್ಟ.
ಹಾಂ
ಹೋದಾಗೆಲ್ಲ ಓ ಡಿಂಪಲ್ ಚಿನ್ ಬಾಯ್ ಅಂತ ಫುಲ್ಲು. ಅವ್ರು ಕೇರಳದವರು ಡಾಕ್ಟ್ರು, ಚೆನ್ನಾಗಿ ಮಾತಾಡ್ತಾನೆ.
ಹಾಂ ಹಾಂ ಹ್ಞೂ. ಗ್ಲಾಸ್ ಹಾಕೊಂತಾನಲ್ಲ, ಅದೇ ಅವತ್ತು ಹೋದಾಗ ಇದ್ನಲ್ಲ.
ಹಾಂ,
ಹ್ಞೂ, ನೋಡಿದ್ದೀನಿ ಅದು.
ಚೆನ್ನಾಗಿ ಮಾತಾಡ್ತಾನೆ. ನಾವು ಅಮ್ಮನ ಕೇಳ್ತಾಯಿದ್ರು ಲಾಸ್ಟ್ ಟೈಮ್.
ಹ್ಞೂ, ಗೊತ್ತಲ್ಲ.
ನಾವು ಅಮ್ಮಂದು ಹೇಳಿದೆ ಹಿಂಗಾಯ್ತು ಅಮ್ಮಂದು ಅಂತ.
ಹ್ಞೂ
ಅದಕ್ಕೆ ಅಯ್ಯೋ ಬೇಜಾರು.
ಹ್ಞೂ
ನಾವು ಅಮ್ಮನ್ಗೆ ಯಾವಾಗ್ಲೂ ನಮ್ಮಮ್ಮ ಬರೋದು ಜೊತೇಲಿ. ಇವ್ನು ಅವಾಗ ಚಿಕ್ಕವನಿದ್ನಲ್ಲ ಮೂರ್ನಾಲ್ಕು ತಿಂಗಳಲ್ಲ, ಅವಾಗ ವ್ಯಾಕ್ಸಿನ್ ಕರ್ಕೊಂಡೋದಾಗ
ಹ್ಞೂ ಹ್ಞೂ
ನಮ್ಮಮ್ಮನ ಹೆಂಗೆ ಗ್ರ್ಯಾಂಡ್ ಮದರ್ ನೀವು, ಹೆಂಗೆ ಅಜ್ಜಿ ನೀವು ಅಂತ ಚೆನ್ನಾಗಿ ಮಾತಾಡ್ತಾನೆ ಅಪ್ಪ.
ಹ್ಞೂ
ಪಾಪ ಗ್ರ್ಯಾಂಡ್ ಮದರ್ ಥರನೇ ಇಲ್ಲ ನೀವು ಅಂತೆಲ್ಲ. ವೀರು ಹುಟ್ದಾಗ ಫಸ್ಟ್ ಡೇಯಿಂದನೂ ಅಪ್ಪನೇ ನೋಡೋದು, ಅದಕ್ಕೆ ಅವ್ರಿಗೆ ಗೊತ್ತಿರುತ್ತಲ್ಲ, ಚೆನ್ನಾಗೇ ಟ್ರೀಟ್ ಮಾಡ್ತಾರೆ.
ಹ್ಞೂ, ನೋಡಿದ್ದೀನಿ. ಹ್ಞೂ ಹ್ಞೂ
ಆಮೇಲೆ ಇವ್ನು ಡೆಲಿವರಿ ಮಾಡಿದ್ರಲ್ಲ ನಮ್ಮ ಡಾಕ್ಟ್ರು, ಅವನ ಜೊತೆ ಒಂದಿನ ಫೋಟೋ ತೆಗ್ಸಿದ್ದೀನಿ ವೀರುನ ಎತ್ಕೊಂಡು.
ಹಾಂ ಹ್ಞೂ
ನೆನ್ಪಿಗೆ ಬೇಕಲ್ವಾ, ಇವರೇ ಕಣೋ ನೀನು ಡೆಲಿವರಿ ಮಾಡಿದವರು ಅಂತ ತೋರ್ಸೋಕ್ಕೆ.
ಹಾಂ. ಅದು ಕುಯ್ದ್ಬಿಡ್ತೀನಮ್ಮ.
ಸಾಲತ್ತಾ?
ಹ್ಞೂ.
ಕುಯ್ದ್ಬಿಡಿ ರಾತ್ರಿಗೆ ಆತ, ಇನ್ನು ಅವರು ಬರ್ತಾರಂತಲ್ಲ.
ನಾನೇನ ಏನು ಮಾಡ್ತೀನಿ ಗೊತ್ತಾ, ಹಿಂಗೆ ಒಂದೇ ಒಂದೇ ಒಂದು ಈರುಳ್ಳಿ ಕುಯ್ದ್ಬಿಟ್ಟು, ನಂಗೆ ಈರುಳ್ಳಿ ಪಕೋಡ ಅಂದ್ರೆ ಇಷ್ಟ.
ಹಾಂ, ಹಾಕ್ಬಿಡಿ ಈರುಳ್ಳಿ ಕುಯ್ಲಾ?
ಹೀರೆಕಾಯಿ ಇಷ್ಟ ಎಷ್ಟೈತೆ?
ಅದೇನಾರು ಪಪ್ಕ ಸೈ ಸಾರ್ಗೆ ಹಾಕೋಬೋದು ಬಿಡಿ. ಕುಯ್ಲ ಒಂದು ಈರುಳ್ಳಿ?
ಹ್ಞೂ,
ಇರಿ ಕುಯ್ಯೋಣ.
ಕುಯ್ತೀನಿ ಬಿಡು ನಾನೇ, ಅದು ಸುಡೋ ಅಷ್ಟರಲ್ಲಿ.
ಹ್ಞೂ ಹ್ಞೂ ಮೂರು ಥರನೂ ಆಗೋಗುತ್ತಾಗ, ಅದೇನು ಆರಾಮಾಗಿ ಬೇಯ್ತಾ ಇರ್ತೀನಿ. ಪಾಲಕ್ಕಿದೆ, ಇದೊಂಚೂರು ಹಾಕ್ಬಿಟ್ಟು ಪಪ್ಪು ಮಾಡಿಬಿಡ್ಬೋದು.
ಹಾಂ ಹ್ಞೂ, ನಾಳೆ ಚೆನ್ನಾಗಿರ್ತೈತೆ.
ನಮ್ಮ ಮನೇಲಿ ಇವತ್ತು ಸ್ಪೆಷಲ್ ಏನು ಗೊತ್ತಾ, ಸಾಂಬಾರು ತೋರಿಸ್ತೀನಿ. ಅವೆಲ್ಲ ಬೇಡ, ಕಡಲೆ ಬೀಜ ಹಾಕಬೇಕು, ಚೆನ್ನಾಗಿರುತ್ತೆ.
ಕಡಲೆ ಬೀಜ, ಕಡಲೆ ಬೀಜ, ಆಮೇಲೆ ಇದು ಗೋಡಂಬಿ, ಬಾ ಬಾದಾಮಿ.
ಎಲ್ಲ ಸಾಕು ತೋರಿಸ್ತೀನಿ.
ಮನೇಲಿ ಅವರೆಕಾಯಿ ಸಾರು ಸ್ಟಾರ್ಟ್ ಇವಾಗ ಸೀಸನ್ ಅಲ್ವಾ?
ಹ್ಞೂ ಎಲ್ಲಮ್ಮ ಇನ್ನ ಇವಾಗ ಇದು ಈ ಮಳೆ ಅಲ್ವಾ?
ಹ್ಞೂ ತಂದಿದ್ವಿ ಒಂದಷ್ಟು, ಇದ್ಕಿದ ಬೇಳೆ ಮಾಡಿದ್ವಿ, ಈಗ ಅವರೆಕಾಯಿ ಮಾಡಿದ್ದೀನಿ ಸಾಂಬಾರು. ಈಗ ಚಳಿಗೆ ಬಜ್ಜಿ ಆಯಿತು. ಆಮೇಲೆ ಯಾರೋ ಕಮೆಂಟ್ ಹಾಕ್ಬೋದು, ಸ್ವಾತಿಗೆ ಒಂದು ರೌಂಡ್ ದಪ್ಪ ಆಗ್ಬಿಟ್ಟಿದ್ದೀರಾ ನೀವು ಅಂತ. ಚೆನ್ನಾಗಿ ತಿಂದು ತಿಂದು ದಪ್ಪ ಆಗ್ಬಿಟ್ಟಿದ್ದೀನಿ, ಯಾರು ಹೇಳ್ಬಾರದು.
ಮನೆಯಲ್ಲ ನೀರು ಮಾಡಿ ನೋಡಿ ಕಣ.
ನೀನೇನೆ ಕೊಟ್ಟೆ?
ನೀರ್ ಹತ್ರ ಹೊಸ ಕೈ ಕೊಟ್ಟಿದ್ದು.
ಹ್ಞೂ, ನೀರು ಹಾಕೊಡು ಅನ್ನ.
ನೀರು
ಇಲ್ಲಿ ನಿಲ್ಸು, ಇಲ್ಲಿ ನಿಲ್ಸು, ಇಲ್ಲಿ ಬಾ ವೀರು, ಕರ್ಕೊ ಬಾ, ಬಾ ವೀರು, ತಗೋ ಬಾ ವೀರು, ಬಾ ಇಲ್ಲಿ ಬಾಲ್ಕನಿಗೆ ಬಾ. ಅಯ್ಯಯ್ಯೋ ಮಳೆ ಬತ್ತೈತೆ, ಮಳೆ ಬತ್ತೈತೆ, ಬೇಡ ಬಿಡು, ಆಮೇಲೆ ಆಮೇಲೆ ಮತ್ತೆ ಆಡೋಣ.
ಸ್ವಲ್ಪ ನೆಗಡಿ ಆಗುತ್ತಮ್ಮ ಅದು.
ಇಲ್ಲಿ ಇಟ್ಟಿರು, ಇಲ್ಲಿ ಇಟ್ಟಿರು, ಇದ್ರ ಮೇಲೆ ಇಡು, ಅದ್ರ ಮೇಲೆ ಆಮೇಲೆ ಎತ್ಕೊಳ್ಳೋಣ ಮಳೆ ಆದಮೇಲೆ. Okay, good bye Veeru, good bye. ಸಾಕು ಸಾಕು, ಅದು ಮುಚ್ಚಿಬಿಡು. ಏನಿದೆ ಅಲ್ಲಿ? ಅದು ಬರಲ್ಲ ಅಷ್ಟೇ ಬಿಡು. ಅದಿಲ್ಲ, ಅದು ಖಾಲಿ ಆಗಿದೆ, ಅಪ್ಪ ತರಬೇಕು ಅದು ಆಮೇಲೆ ಮಳೆ ನಿಂತ ಮೇಲೆ ಆಚೆ ಬಾಲ್ಕನಿಲಿ. ಮನೇಲೆಲ್ಲ ನೀರಾಗುತ್ತೆ ನೋಡು, ಇಲ್ಲೆಲ್ಲ ನೀರಾಗುತ್ತೆ. ಓಕೆ, ಹ್ಞೂ ಲಾಲ ಕುಡ್ಕೊಬಿಡಪ್ಪ, ಇಲ್ಲೆಲ್ಲ ನೀರು ಮಾಡ್ಬಾರ್ದು, ಕುಡ್ಕೊಬಿಡಪ್ಪ ನೀ ಆ ಲಾಲ ಕುಡ್ಕೊಬಿಡಪ್ಪ, ಆರೋಗುತ್ತೆ. ಅದಕ್ಕೆ ಬೇಡ ಅಂದಿದ್ದು. ಎತ್ಕೋ ಲಾಲ ಕುಡಿ ಫಸ್ಟು.
ಒಂದು.
ಅದಲ್ಲೇ ಇದೆಪ್ಪ. ಆಮೇಲೆ ಮಳೆ ಬತ್ತೈತೆ ವೀರು, ನೆಗಡಿ ಆಗುತ್ತೆ. ಆಯ್ತಾ
ಅದು ಎತ್ಬೇಕಲ್ಲ ಇದು.
ಆಯ್ತಾ?
ಹಾಂ, ಇದು ಹಿಂಗೆ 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 ಹಾಕ್ಬೇಕು, ಒಂದೇ ಕಡೆ ಹಾಕಂಗಿಲ್ಲ, ಇದು ಬೇಯ್ಬೇಕದು.
ಬಂದೇ ಇರು, ಇರು ಒಂದು ನಿಮಿಷ. ಬಾತ್ರೂಮ್ಗೆ ಹೋಗು, ಬಾತ್ರೂಮ್ ಬಾಗ್ಲು ತೆಗಿ, ಬಾತ್ರೂಮ್ಗೆ ಹೋಗು. ಬಾತ್ರೂಮಲ್ಲಿ ಮೊನ್ನೆ ಸೋಫಾ ಮೇಲೆಲ್ಲ ಹಾಕಂಗಿಲ್ಲ, ಬಾತ್ರೂಮಲ್ಲಿ ಹಾಕು. ತೆಗಿ ಬಾಗ್ಲು. ಹ್ಞೂ ತೆಗಿ ಅದೇ. ಹಾಂ ಅಲ್ಲಿ ಹಾಕು. ಹಾಂ ಹಾಕು. ಹಾಂ ಅಯ್ಯೋ, ಆ ಪಿಚ್ಚು ಪಿಚ್ಚು ಗನ್, ವಾಟರ್ ಗನ್ ಥರದ್ದು ಕೊಟ್ಬಿಟ್ಟವನೆ.
ಏನ? ಹಾಂ,
ಇವನು ಯಾಕೆ ನೀರು ಹಾಕ್ಕೊಟ್ಟ? ನಾನು ನೀರು ಹಾಕ್ತೆ ಸುಮ್ಮನೆ ಇಟ್ಟಿದ್ದೆ. ಈಗ ಅವ್ನು ನೋಡಿರೋನು ಸುಮ್ಮನೆ ಇರ್ತಾನಾ? ಅಯ್ಯಯ್ಯಪ್ಪ, ಹೆಣ್ಮಕ್ಳು ಗಂಡು ಮಕ್ಳು ಇರೋರ್ಗೆ ಏನು ಅನ್ನಿಸ್ತಾ ಇರುತ್ತೆ ಗೊತ್ತಾ?
ಹೆಣ್ಮಗು ಬೇಕು.
ಹೆಣ್ಮಕ್ಳು ಬೆಸ್ಟಪ್ಪ ಅನಿಸ್ತಾ ಇರುತ್ತೆ. ಅದೇ ಗಂಡು ಮಕ್ಳಿರೋರ್ಗೆ ಏನು ಅನ್ನಿಸ್ತಾ ಇರುತ್ತೆ? ಹೆಣ್ಮಕ್ಳಿರೋರ್ಗೆ ಅಯ್ಯೋ ನಮ್ಗೊಂದು ಗಂಡು ಮಗು ಇದ್ದಿದ್ರೆ ಚೆನ್ನಾಗಿರೋದು ಅನಿಸ್ತಾ ಇರುತ್ತೆ.
ಹ್ಞೂ
ಹಾಂ ಬರ್ತೀನಿ ಇರು ಒಂದು ನಿಮಿಷ. ಅಲ್ಲ ಅಪ್ಪಂಗೆ ಲೈಟ್ ಹಾಕು ಅಂತ ಹೇಳು. ಬಾತ್ರೂಮ್ದು ಲೈಟ್ ಹಾಕು. ನಾನು ಬರೀ ಲೈಟ್ ಹಾಕು ಅಂದರೆ ಅವನು ಪಾಪ ಬಾತ್ರೂಮ್ದು ಲೈಟ್ ಹಾಕು ಅಂತ.
ಕಲ್ತ್ಬಿಟ್ಟ ಮಾತನ್ನ.
ಹ್ಞೂ ಎಲ್ಲ ಬರುತ್ತೀಗ.
ನಾವು ಬರಲ್ಲ ಬರಲ್ಲ ಅಂತ ಇದ್ವಲ್ಲ.
ಹ್ಞೂ ಇನ್ನೂ ಲೇಟು ಏನೋ ಏನೋ ಸರಿ ಮಾತಾಡ್ತಾ ಇಲ್ಲ ಅಂತ ಇದ್ವಿ.
ಹ್ಞೂ.
ಇವಾಗ ನಮಗೆ ತಲೆ ಕೆಚ್ಕೋಬೇಕು ಸಾಕೋ ಆಗ್ತಾ ಇರುತ್ತೆ.
ಅವಳು ಶ್ರುತಿಗೆ ಹೇಳಿದ್ರೆ ಇವಾಗ ಹೇಳ್ತಾ ಇಲ್ಲ ಸುನಂದ, ನೋಡ್ ಶ್ರುತಿ ವೀರ್ ಹಿಂಗೆಲ್ಲ ಮಾತಾಡ್ತಾನೆ ಅಂತಂದ್ರೆ, ಹೌದಾ ಎಷ್ಟು ಮಾತಾಡ್ತಾನ ಅಂತಂತ ಅಂತಾಳೆ.
ಏಳು ಹ್ಞೂ ಹ್ಞೂ ಅವತ್ತು ಪಾ ಇದು ಬರ್ತಡೇಗೆ ಹೋಗ್ತಾ ಇದ್ವಲ್ಲ, ಎಲ್ಲಿ ಹೋಗ್ತಾ ಇರೋದು ಗೊತ್ತಾ ವೀರು? ಪಾಪಿ ಯಾವಾಗೇ ಅಂದೆ.
ಹ್ಞೂ
ಇಲ್ಲಿಂದ ಅಲ್ಲಿಗೆ ಹೋಗಕ್ಕೆ ಒಂದೂವರೆ ಅವರ್ ತೋರಿಸ್ತಾ ಇತ್ತು.
ಹ್ಞೂ.
ಒಂದು ಸಾವಿರ ಸತಿ ಕೇಳ್ದೆ ಗೊತ್ತಾ ನನ್ನ ಅವನ್ನ, ಪಾಪ ಪಾಪ ಯಾವಾಗ ಬಂತ, ಅಪ್ಪ ಪಾಪ ಮಮ್ಮ ಪಾಪ ಯಾವ ಮಮ್ಮ.
ಯಾರನ್ನ? ಹ್ಞೂ ಹ್ಞೂ
ಅವರಪ್ಪ ಸುಮ್ಮನೆ ಆ ಪಾಪಿ ಯಾವಾಗ ಹೋಗ್ತಾ ಇಲ್ಲ, ಅವರು ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ ಅಂದರೆ, ಮ ಪಾಪ ಪ್ಲೀಸ್ ಪಾಪ ಪಾಪಿ ಯಾವಾಗ ಹೋಗೋಣ ಪಾಪ, ಮಮ್ಮ ಪ್ಲೀಸ್ ಮಮ್ಮ ಪಾಪಿ ಯಾವಾಗ ಹೋಗೋಣ ಮಮ್ಮ ಅಂತವನೇ.
ಹ್ಞೂ ಹ್ಞೂ ಹ್ಞೂ
ಯಪ್ಪ ಸುನಿ ಬೇಬಿ ಯಾಕಾದರೂ ಹೇಳ್ದೆ ತಲೆ ತಿಂತವನಲ್ಲೇ.
ಹ್ಞೂ
ಇದು ಕ್ರಿಸ್ ಕ್ರಿಸ್ಪಿ ಆಗಬೇಕಲ್ವಾ ಚೆನ್ನಾಗೆ?
ಹ್ಞೂ ಹ್ಞೂ ಕಲರ್ ಬ್ರೌನ್ ಕಲರ್ ಬರಬೇಕು.
ಹ್ಞೂ ಮತ್ತು ಆಯಿತು ಬಿಡಿ, ಮುಗೀತು. ಇಷ್ಟು ಅಡುಗೆ ಮಾಡೋದಕ್ಕೆ ಬೆಳಗ್ಗೆ ಪೊಂಗಲ್ ಮಾಡಿದ್ದೀನಿ, ಇನ್ನೊಂಚೂರು ಪೊಂಗಲ್ ಉಳ್ಕೊಬಿಟ್ಟಿದೆ. ಇಷ್ಟು ಅಡುಗೆ ಮಾಡೋದಕ್ಕೆ ಆಮೇಲೆ ಎಷ್ಟು ಪಾತ್ರೆ ಬಿದ್ದಿದೆ. ಪರವಾಗಿಲ್ಲ, ಬೇರೆಯವ್ರದ್ದಾಗಿರೋ ಸಿಂಕ್ ತುಂಬ ಬಿಟ್ಟಿರೋದು ಏನೋ ಅಲ್ವಾ?
ಹ್ಞೂ ಹ್ಞೂ.
ಒಂದು ಮಗು ಇದು ಇಷ್ಟೈತೆ. ಇನ್ನೆಲ್ಲ ಎತ್ತಿ ಡಿಶ್ ವಾಷರ್ಗೆ ಹಾಕ್ಬಿಡೋದು. ಎಲ್ಲಿದ್ಯಾ ವೀರು? ಎಲ್ಲಿದ್ಯಾ?
ಬಾಟಮಿಯ
ಆಗ್ತಾ ಇದೆಯಾ? ಹೆಂಗೆ ಹಾಕೋದು ತೋರಿಸು ಇಲ್ಲಿ, ನನಗೆ ತೋರಿಸು. ನಂಗೆ ಬಿಡ್ಬೇಡ, ಆ ಕಡೆ ಬಿಡು. ಹ್ಞೂ ಇಲ್ಲಿ ನನ್ನ ನೋಡು. ಹ್ಞೂ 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 ಮಳೆ ಬರ್ತಾಯಿದೆ ಇವಾಗ್ಲೂ, ಮಳೆ ಬರ್ತಾಯಿದೆ. ಹ್ಞೂ ಹ್ಞೂ ಹಾಕು ಹಾಕು, ಬಾತ್ರೂಮಲ್ಲಿ ಹಾಕು, ಆಚೆ ಗಲೀಜು ಮಾಡೋಂಗಿಲ್ಲ ನೀನು, ಅಲ್ಲೇ ಆಟ ಆಡ್ಬೇಕು ನೀನು. ನೀರ್ದೇನೇ ಇದ್ರು ಅಲ್ಲೇ ಬಾಲ್ಕನಿ ಇಲ್ಲ ಅಲ್ಲಿ. ಹ್ಞೂ ಬಾಲ್ಕನಿಲೂ ಬೇಡ, ಮಳೆ ಬರ್ತೈತೆ, ಜಾರ್ತೀಯ.
ಬಾಟಿಯ
ಹ್ಞೂ ಹ್ಞೂ ಮ್ಯಾಟ್ ಮೇಲೂ ಬೇಡ.
ಮಾಧವಿ ಮಾಧವಿ ಅಂಡಿ
ಹಾಂ ಬಕೆಟ್ಗೆ ಅಲ್ಲಿ ಅಷ್ಟೆ.
ಹ್ಞೂ ಆಯ್ತು. ನೋಡಿ ನೋಡಿ ಚಳಿಗೆ ಬತ್ತೈತೆ ಬತ್ತೈತೆ, ನೀನು ಆಟ ಆಡೋಗು. ಬಾತ್ರೂಮ್ ಬಿಡು. ವೀರು, ಗಿರ್ಜಮ್ಮ ಮನೆಗೆ ಹೊಂಟೋಯ್ತು. ಹ್ಞೂ ಇಲ್ಲ, ಹೊಂಟೋಯ್ತು. ಹ್ಞೂ ಅಲ್ಲಿಗೆ ಹೋಗು, ಮನೇಲೆಲ್ಲ ನಿಧಾನಕ್ಕೆ ಹೋಗಿ ಬೀಳ್ತೀಯಾ? ಹಾಂ ವೀರು.
ಇದಕ್ಕೆ ಇದು ಕರ್ಬೇವಿನ ಸೊಪ್ಪು ಅದೆಲ್ಲ ಹಾಕ್ಬೇಕು, ಚೆನ್ನಾಗಿ.
ಹ್ಞೂ
ಆಮೇಲೆ ಇದು ಪಕೋಡಗೆ, ಅಯ್ಯೋ ಪಕೋಡ ಅಂತ ಇದೆ, ಮುದ್ದೂರು ವಡೆಗೆ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಕಡಲೆ ಬೀಜ, ಮೈದಾ ಹಿಟ್ಟು, ಅಕ್ಕಿ ಹಿಟ್ಟು.
ಹ್ಞೂ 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 ಹ್ಞೂ
ಬಾಯ್ಲಿ ವೀರ್, ಬಾಯ್ಲಿ ವೀರ್, ಬಾಯ್ಲಿ ವೀರ್. ಆಮೇಲೆ ಅಲ್ಲಿ ಚೆನ್ನಾಗಿ ಕಾಣಲ್ಲ.
ಬಾಯ್ಲಿ ಬಾಯ್ಲಿ ವೀರು, ಒಂದು ನಿಮಿಷ.
ಇಲ್ಲಿ ನೋಡಿ, ಇಲ್ಲಿ ವೀರ್,
ಇಲ್ಲ ಹತ್ರ ಬಾ, ಬಾಯ್ಲಿ ಹತ್ರ ಬಾಯ್ಲಿ, ನಿಂತ್ಕೋ, ಇಲ್ಲಿ ನಿಂತ್ಕೋ.
ಇಲ್ಲಿ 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 ಬಾ.
ಹಲೋ, ಏನೇನೋ ಮುಟ್ಬೇಡ, ಬಾಯ್ಲಿ ಬಾಯ್ಲಿ ಒಂದು ನಿಮಿಷ, ಹತ್ರ ಬಾಯ್ಲಿ, ಬಾಯ್ಲಿ ಹತ್ರ.
ಗುಮ್ಮ ಗುಮ್ಮ ಬರ್ತೈತೆ ನೋಡಲ್ಲಿ. ವೀರ್ ಬಾಯ್ಲಿ.
ಅಲ್ಲಿ ತೋರಿಸು ನಿಂದು ಹೆಂಗಿದೆ.
E Geetalal.
ಈ
ಈ ಮಾಡು, ಆ ಮಾಡು.
E
ಈ
E Geetalal.
Green colour ಇದೆಯಾ ಅಲ್ಲೂ? Y White colour.
White colour.
ಹೇಳ್ತಲ್ಲ.
Veer ಬಾಯ್ಲಿ ವೀರ್.
Veeru, ಅಜ್ಜಿ ಹೆಸರು ಹೆಂಗೆ ಕರೆಯೋದು ನೀನು?
ಗಿಡಂಬು.
ಅಯ್ಯಬ್ಬೋ, ಅದೇನೋ ರಾಗ ಬೇರೆ.
ಗಿಡಮ.
ಹ್ಞೂ
ಗಿಡಮ.
ಹ್ಞೂ ನಿನ್ನೆ ಅಲ್ಲಿ ಹೇಳ್ಕೊಂಡು ನಗೀತಾ ಇದ್ಲು ಸುನಂದ, ಶ್ರುತಿ ತಾತ ಅವ್ರು ಶ್ರುತಿ ಹೌದಾ ಇಷ್ಟೆಲ್ಲ ಮಾತಾಡ್ತಾನ ಅವನು ಅಂತ ಅಂತ ಇದ್ಲು.
ಹಾಂ
ಒಂದಿನ ಒಬ್ಬನೇ ಕರ್ಕೊಂಡು ಹೋಗ್ಬೇಕು ಇವನ್ನ.
ಹಾಂ
ಬತ್ತಿಯಪ್ಪ ಹೋಗೋಣ.
ಅಯ್ಯಪ್ಪ,
ಬಾ ಬಾ.
ಅಯ್ಯೋ ಡವ್, ಅಯ್ಯ ಅಯ್ಯ.
ಹಿಂಗೆ ಹಿಡ್ಕೊಬೇಕು, ಹಿಂಗೆ ಹಿಂಗೆ ಈ ಥರ ಅಜ್ಜಿ ಹಿಡ್ಕೊಂಡಿತಾರ ಹಿಂಗೆ.
ಅಜ್ ಅಜ್ಜಿ ಹೆಂಗಪ್ಪ ಕೆಮ್ಮಿದು?
ಇನ್ನು ಎರಡು ದಿನ ಹೋಗ್ಲಿ ನೋಡಮ್ಮ, ಅವನು ಹಂಗೆ ಅಂತಾನೆ. ರೇಷನ್ ತಂದಾಕಿದ್ದೀನಲ್ಲ, ಇಸಿನ ಮನೆ ಕಾಸು ಕೊಟ್ಟಿದ್ದೆ.